ನಮಸ್ಕಾರ ಕನ್ನಡಿಗರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ಕತೆ ಸುರಭಿ. ಅವಳು first year B Com exam ಮುಗಿಸಿ ಎರಡು ದಿನಗಳಾಗಿತ್ತಷ್ಟೇ. ತನ್ನ ಹತ್ತಿರವಿದ್ದ ಪುಟ್ಟ ಬಟನ್ ಮೊಬೈಲ್ಗೆ ಕರೆನ್ಸಿ ಹಾಕಿಸಲೆಂದು ಓಣಿಯ ಕೊನೆಯಲ್ಲಿದ್ದ ಅಂಗಡಿಗೆ ಹೋಗಿದ್ದಳು. ಅಂಗಡಿಯ ಮಾಲೀಕನ ಬದಲು ಅವನ ಮಗ ಕುಳಿತಿದ್ದ. ಅವನತ್ತ ಗಮನ ಕೊಡದ ತನ್ನ ಫೋನ್ಗೆ ಕರೆನ್ಸಿ ಹಾಕಿಸಿಕೊಂಡು ಮನೆಗೆ ಬಂದಳು. ಹೀಗೆ ವಾರಕ್ಕೆ ಒಮ್ಮೆಯಾದರೂ ಕರೆನ್ಸಿ ಹಾಕಿಸಲೆಂದು ಅದೇ ಅಂಗಡಿಗೆ ಹೋಗುತ್ತಿದ್ದಳು ಸುರಭಿ. ಗೋಧಿ ಬಣ್ಣದ ಮುಖ, ಎತ್ತರಕ್ಕೆ ತಕ್ಕಂತೆ ತೆಳ್ಳಗೆ ಇದ್ದಳು. ಓದುವುದರಲ್ಲಿ ಜಾಣೆ. ಚೆನ್ನಾಗಿ ಓದಿ ಸ್ನಾತಕೋತ್ತರ ಪದವಿ ಪಡೆದು ಬ್ಯಾಂಕಲ್ಲಿ ಕೆಲಸಕ್ಕೆ ಸೇರಬೇಕೆಂಬುದು ಅವಳ ಆಸೆ. ಮಧ್ಯಮ ವರ್ಗದ ಕುಟುಂಬ ಅವರದ್ದು. ತಂದೆ ರೈತರಿಗೆ ವಿತರಿಸುವ ಗೊಬ್ಬರದ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದರು. ಮನೆ ಒಂದನ್ನು ಬಿಟ್ಟು ಆಸ್ತಿ ಇರದಿದ್ದರೂ ಊಟ ಬಟ್ಟೆಗೇನೂ ಕೊರತೆ ಇರಲಿಲ್ಲ ಅವಳಿಗೆ. ಕಾಲೇಜು, ಓದು, ಫ್ರೆಂಡ್ಸ್ ಎಂದು ಸುಖವಾಗಿ ಇದ್ದವಳು ಹದಿಹರೆಯದಲ್ಲಿ ಬರುವ ಭಾವನೆಗಳಿಗೆ ಸಿಲುಕಿದಳು. ಅವನು ತನ್ನನ್ನು ನೋಡಿ ನಗು ನೀಡಿದಾಗಿನಿಂದ ಅವಳ ರಜೆ ಮುಗಿಯುವಷ್ಟರಲ್ಲಿ ಆ ಅಂಗಡಿಯ ಮಾಲೀಕನ ಮಗನ ಅವಳಿಗೆ ಎಷ್ಟೋ ಸಾರಿ ಕಂಡಿದ್ದ. ಇವಳನ್ನು ನೋಡಿ ಚಂದದ ನಗುವನ್ನು ಎಷ್ಟೋ ಸಾರಿ ನೀಡಿದ್ದ. ಅವನ ನಗು ಕಂಡಾಗಲೆಲ್ಲ ಸುರಭಿಯ ಮನದಲ್ಲಿ ಏನೋ ಹೊಸ ಪುಳಕ. ಕಾಲೇಜಿನ ಮೆಟ್ಟಿಲೇರಿದರೂ ಯಾವ ಹುಡುಗನ ಜೊತೆಯೂ ಸ್ನೇಹವಲ್ಲ, ಮಾತಿಗೂ ಹೋಗದವಳು. ಅವ ತನ್ನನ್ನು ನೋಡುವ ಪರಿ ನಾಚುತ್ತಿದ್ದಳು. ಆದರೂ ಅವನಿಗೆ ಉತ್ತರಿಸದೆ ಮನೆಗೆ ಬಂದು ಬಿಡುತ್ತಿದ್ದಳು. ಹೀಗೆ ದಿನಗಳು ಕಳೆದು ಅವ ಕಾಲೇಜು ಶುರುವಾಯಿತು. ಆಗ ಬೇಕೆಂದೇ ಅವರ ಅಂಗಡಿಯ ಮುಂದೆ ಹಾದು ಹೋಗಲು ಅವಳ ಮನ ಬಯಸುತ್ತಿತ್ತು. ಪದೇ ಪದೇ ಅವನನ್ನು ತಾನು ನೋಡೋಕ್ಕಿಂತ ಅವ ತನ್ನನ್ನು ನೋಡಲೆಂದೇ ಚಂದವಾಗಿ ತಯಾರಾಗಿ ಕಾಲೇಜಿಗೆ ಹೋಗಲು ಶುರು ಮಾಡಿದ್ದಳು. ಆಗಾಗ ಅಂಗಡಿಯ ಮುಂದೆ ಹಾದು ಹೋಗುವಾಗ ಅವನ ಬೈಕ್ ಕಣ್ಣಿಗೆ ಬಿದ್ದರೆ ಅವನಿರುವನೆಂದು ಅವಳಿಗೆ ಗೊತ್ತಾಗಿ ಬಿಡುತ್ತಿತ್ತು. ಆಗ ತಲೆ ತಗ್ಗಿಸಿ ನಾಚುತ್ತಾ ಓರೆಗಣ್ಣಿನಲ್ಲಿ ಅಂಗಡಿಯನ್ನು ಅವನೊಮ್ಮೆ ನೋಡಿ ಮುಂದೆ ನಡೆದು ಬಿಡುತ್ತಿದ್ದಳು. ಅವನಿಗೆ ಬೈಕ್ ಇರುವುದು, ಅವ ಓದು ಅರ್ಧಕ್ಕೆ ನಿಲ್ಲಿಸಿ ಕೆಲಸ ಮಾಡುತ್ತಿದ್ದುದು, ಆಗಾಗ ತನ್ನ ತಂದೆಯ ಅಂಗಡಿಗೆ ಬರುತ್ತಿದ್ದುದು ಎಲ್ಲವನ್ನೂ ಅವಳು ಓಣಿಯ ಜನರ ಬಾಯಲ್ಲಿ ಕೇಳಿ ತಿಳಿದುಕೊಂಡಿದ್ದಳು. ಅದೊಂದು ದಿನ ಕಾಲೇಜು ಮುಗಿಸಿ ಬರುವಾಗ ಅಂಗಡಿಗೆ ಹೋಗಿ ಕರೆನ್ಸಿ ಹಾಕಿಸಿಕೊಂಡು ಅವನನ್ನು ನೋಡಿಯೇ ಮನೆಗೆ ಬಂದಿದ್ದಳು. ಕೈಕಾಲು ತೊಳೆದು ಊಟ ಮಾಡಿ ಕುಳಿತಿದ್ದಳು. ಮೊಬೈಲ್ಗೆ ಮೆಸೇಜ್ ಬಂದಿದ್ದರ ಶಬ್ದವಾಯಿತು. ಎದ್ದು ಮೊಬೈಲ್ ಹಿಡಿದು ಮೆಸೇಜ್ ನೋಡಿದಳು. ಹಾಯ್ ಎಂದಿತ್ತು. ಯಾರಿದು ಎಂದು ಮರುತ್ತರ ಕಳಿಸಿದಳು. ಭಾಸ್ಕರ್ ಎಂದು ಉತ್ತರ ನೋಡಿ ಅವಳಿಗೆ ಖುಷಿಯಾಯಿತು. ಕರೆನ್ಸಿ ಹಾಕುವವನು ತನ್ನ ನಂಬರ್ ತೆಗೆದುಕೊಂಡು ಅವನ ತನಗೆ ಮೆಸೇಜ್ ಮಾಡಿದ್ದಾನೆಂದು ಅರಿತವಳಲ್ಲ ಅವಳು. ಖುಷಿಯಿಂದಲೇ ಅವನ ಜೊತೆ ಸಂಭಾಷಣೆಯಲ್ಲಿ ತೊಡಗಿದಳು. ಹೀಗೆ ಶುರುವಾದ ಅವರಿಬ್ಬರ ಸಂಭಾಷಣೆ ಹಾಗೆ ಮುಂದುವರಿಯಿತು. ಒಂದು ವರ್ಷದವರೆಗೂ ಕಳುಹಿಸುತ್ತಿದ್ದ ಸಂದೇಶಗಳಿಗೆ ಲೆಕ್ಕವೇ ಇರಲಿಲ್ಲ. ಸಮಯದ ಮಿತಿಯೂ ಇರಲಿಲ್ಲ. ರಾತ್ರಿ ಹನ್ನೆರಡು ಗಂಟೆಯವರೆಗೂ ಮೆಸೇಜ್ ಮಾಡಿದರೆ ಮತ್ತೆ ಬೆಳಗ್ಗೆ ಏಳು ಗಂಟೆಗೆ ಗುಡ್ ಮಾರ್ನಿಂಗ್ ಎಂಬ ಸಂದೇಶದಿಂದ ದಿನ ಶುರುವಾಗುತ್ತಿತ್ತು. ತನ್ನ ಬಗ್ಗೆ ಎಲ್ಲವನ್ನೂ ಭಾಸ್ಕರ್ ಹತ್ತಿರ ಯಾವುದೇ ಸಂಕೋಚವಿಲ್ಲದೆ ಹಂಚಿಕೊಳ್ಳುತ್ತಿದ್ದಳು ಸುರಭಿ. ಅವನು ತನಗೆ ಕೆಲಸವಿದ್ದಾಗ ಸಂದೇಶ ಕಳುಹಿಸದೆ ಕೆಲಸ ಮುಗಿಯುತ್ತಿದ್ದಂತೆ ಅವಳಿಗೆ ಸಂದೇಶ ಕಳುಹಿಸುತ್ತಿದ್ದ. ಕರೆನ್ಸಿ ಹಾಕಿಸಲು ಅಂಗಡಿಗೆ ಹೋಗಬೇಕೆಂದರೆ ಅವನಿಗೆ ಮೊದಲು ಸಂದೇಶ ಕಳುಹಿಸಿ ಅವನಿದ್ದಾಗಲೇ ಹೋಗುತ್ತಿದ್ದಳು. ಮೊಬೈಲ್ನಲ್ಲಿ ಸಂದೇಶಗಳನ್ನು ರವಾನಿಸುತ್ತಲೇ ಅದೆಷ್ಟೋ ಮಾತನಾಡುವವರು ಎದುರಾದಾಗ ಹೆಚ್ಚು ಮಾತನಾಡುತ್ತಲೇ ಇರಲಿಲ್ಲ. ಆ ಒಂದು ವರ್ಷದಲ್ಲಿ ಒಂದೆರಡು ಬಾರಿ ಅಷ್ಟೇ ಅನಿಸುತ್ತದೆ ಅವ ಇವಳಿಗೆ ಕರೆ ಮಾಡಿ ಮಾತನಾಡಿದ್ದು. ಸುರಭಿ ತಾನಾಗಿಯೇ ಕರೆ ಮಾಡುತ್ತೇನೆ ಎಂದರೆ ಬೇಡ ಎಂದೇ ಹೇಳುತ್ತಿದ್ದ ಭಾಸ್ಕರ್. ಅವನ ಮಾತಿಗೆಲ್ಲ ಇವಳು ಸರಿ ಎಂದೇ ಹೇಳುತ್ತಿದ್ದಳು. ಮನೆಯಲ್ಲಿ ತನ್ನ ತಂದೆ ತಾಯಿಗೆ ತಾನೊಬ್ಬ ಸ್ನೇಹ ಬೆಳೆಸಿದ್ದಾಳೆ ಎಂದು ಸುಳಿವೂ ಸಹ ನೀಡಿರಲಿಲ್ಲ ಸುರಭಿ. ಹದಿಹರೆಯದ ವಯಸ್ಸು ಅವಳದ್ದು. ಮನದಲ್ಲಿ ಬರುವ ಆಸೆಗಳು, ಭಾವನೆಗಳು ತನ್ನಕ್ಕೆ ಕೆಟ್ಟದ್ದು ಮಾಡುತ್ತವೆಯೋ ಅಥವಾ ಒಳ್ಳೆಯದು ಜೀವನವನ್ನು ನಿರೂಪಿಸುತ್ತದೆಯೋ ಎಂಬುವ ಆಲೋಚನೆ ಮಾಡುವ ವಯಸ್ಸಿನಲ್ಲಿ ಅವಳ ಸಂದೇಶದಲ್ಲಿ ಮಾತುಗಳು ಇವಳಿಗೆ ಮೋಡಿ ಮಾಡಿದ್ದವು. ಅವನ ಇಷ್ಟಗಳನ್ನು ಕೇಳಿ ತಿಳಿದುಕೊಂಡಿದ್ದಳು. ತನ್ನ ಇಷ್ಟಗಳನ್ನು ಅವನಿಗೆ ತಿಳಿಸಿದ್ದಳು. ಸುರಭಿಯನ್ನು ತನ್ನ ಆತ್ಮೀಯ ಸ್ನೇಹಿತೆ ಇವಳು ಎಂದುಕೊಂಡ ಭಾಸ್ಕರ್ ತಾನು ಮೊದಲು ತನ್ನ ತಂಗಿಯ ಪ್ರೀತಿಯನ್ನು ಸುರಭಿಯನ್ನು ತನ್ನ ಆತ್ಮೀಯ ಸ್ನೇಹಿತೆ ಇವಳು ಎಂದುಕೊಂಡ ಭಾಸ್ಕರ್ ತಾನು ಮೊದಲು ತನ್ನ ತಂಗಿಯ ಸ್ನೇಹಿತೆಯನ್ನು ಪ್ರೀತಿಸಿದರ ಬಗ್ಗೆ, ಅವಳು ನಿರಾಕರಿಸಿದರ ಬಗ್ಗೆ ಎಲ್ಲವನ್ನೂ ಅವಳಿಗೆ ಹೇಳಿದ್ದ. ಅವನು ತನ್ನ ಪ್ರೀತಿಯ ಬಗ್ಗೆ ಮಾತನಾಡಿದಾಗಲೆಲ್ಲ ಸುರಭಿ ತಾನು ಮಾತನಾಡಲೇನೋ ಅವಳ ಜೊತೆ ಎನ್ನುತ್ತಿದ್ದಳು ಸ್ನೇಹಭಾವದಿಂದ. ಮೊದಮೊದಲು ಬೇಡ ಎಂದು ನಿರಾಕರಿಸಿದ ಭಾಸ್ಕರ್ ತಾನು ಪ್ರೀತಿಸಿದ ಹುಡುಗಿಯ ನಂಬರನ್ನು ಸುರಭಿಗೆ ನೀಡಿದ್ದ. ಇವಳು ಅವನಿಗೆ ಸಹಾಯ ಮಾಡಿದರಾಯಿತು ಎಂದುಕೊಂಡು ಅವಳ ಜೊತೆ ಮಾತನಾಡಿದಾಗ ಆ ಹುಡುಗಿ ನೇರವಾಗಿ ಹೇಳಿದಳು ತನಗೆ ಇದರೆಲ್ಲದರೆಲ್ಲ ಆಸಕ್ತಿ ಇಲ್ಲವೆಂದು. ಆಗಿನಿಂದ ಭಾಸ್ಕರ್ನ ಜೊತೆ ಇನ್ನೂ ಹತ್ತಿರವಾಗಿ ಮಾತನಾಡಲು ಶುರು ಮಾಡಿದ್ದಳು. ಪ್ರೀತಿಯಲ್ಲಿ ಬಿದ್ದು ಭಾಸ್ಕರ್ನ ನೋವು ಅನುಭವಿಸುತ್ತಿದ್ದಾನೆಂದು ತನಗೆ ತಾನೇ ಮನದಲ್ಲಿ ಅಂದುಕೊಂಡು ಬಿಟ್ಟಿದ್ದಳು. ಅವನ ಜೊತೆ ಹೆಚ್ಚಾಗಿಯೇ ಮಾತನಾಡಲು ಶುರು ಮಾಡಿದ್ದಳು. ನೋವಲ್ಲಿ ಇರುವವನಿಗೆ ಧೈರ್ಯ ತುಂಬಿ ಅವನಿಗೆ ಜೀವನದ ಹಾದಿಯಲ್ಲಿ ಸರಿಯಾಗಿ ನಡೆಯಬೇಕೆಂದು ತಿಳಿಸಬೇಕು ಎಂದುಕೊಂಡವಳು ಮನಸ್ಸಿನಲ್ಲಾಗುವ ಭಾವನೆಗಳ ಯುದ್ಧಕ್ಕೆ ಸಿಲುಕಿ ತನ್ನ ಜೀವನದಲ್ಲಿ ತಾನು ಮರೆಯಲಾಗದ ಒಂದು ಸುಳಿಗೆ ಸಿಲುಕುವಳೆಂಬ ಯೋಚನೆಯೇ ಬರಲಿಲ್ಲ ಅವಳಿಗೆ. ಹೀಗೆ ವರ್ಷವೇ ಕಳೆದಾಗ ಅವರಿಬ್ಬರ ಸ್ನೇಹ ಪ್ರೀತಿಯಾಗಿ ಬದಲಾಗಿತ್ತು. ಸಿಕ್ಕರೆ ನಿನ್ನಂತಹ ಹೆಂಡತಿ ಸಿಗಬೇಕು ಎಂದಿದ್ದ ಅವ ಸಂದೇಶದಲ್ಲಿ ಹರಟೆ ಹೊಡೆಯುವಾಗ ಅದನ್ನೇ ಮನಸ್ಸಿನ ಆಳಕ್ಕೆ ತೆಗೆದುಕೊಂಡವಳು ಅವನಿಗೆ ತಾನೇ ಪ್ರೀತಿಯ ಕೋರಿಕೆಯನ್ನು ಕಳುಹಿಸಿದ್ದಳು. ಅದನ್ನು ಮೊದಲು ಬೇಡವೆಂದು ನಂತರ ಒಪ್ಪಿಕೊಂಡಿದ್ದ. ಭಾಸ್ಕರ್ ಬೆಳಗ್ಗೆ ಕೆಲಸಕ್ಕೆ ಹೋದರೆ ಸಮಯ ಸಿಕ್ಕಾಗ ಸುರಭಿಗೆ ಸಂದೇಶ ಕಳುಹಿಸುತ್ತಿದ್ದ. ಸುರಭಿಯು ಅವನ ತನ್ನ ಗಂಡನಾಗುವನೆಂದು ತನ್ನ ಎಲ್ಲಾ ಸಮಯವನ್ನು ಅವನಿಗೆ ಮೀಸಲಿಟ್ಟಿದ್ದಳು. ಯಾವಾಗಲೂ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗುತ್ತಿದ್ದವಳು ಈಗ ಜಸ್ಟ್ ಪಾಸ್ ಸ್ಟೂಡೆಂಟ್ ಆಗಿದ್ದಳು. ಊಟ ನಿದ್ದೆಯ ಪರಿವೇ ಇರಲಿಲ್ಲ ಅವಳಿಗೆ. ಅವನಿಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧಳಾಗಿದ್ದಳು. ಆಗಾಗ ತನ್ನ ಹಳೆಯ ಪ್ರೀತಿಯ ಬಗ್ಗೆ ಅವ ಮಾತನಾಡಿದಾಗ ತನ್ನ ಮನದ ಒಪ್ಪದಿದ್ದರೂ ಅವನಿಗೆ ನೋವಾಗಬಾರದೆಂದು ಸಹಿಸಿಕೊಂಡು ಬಿಡುತ್ತಿದ್ದಳು. ಅವನ ಮಾತುಗಳನ್ನು ಸುರಭಿ ತನ್ನನ್ನು ತುಂಬಾ ಹಚ್ಚಿಕೊಂಡಿದ್ದಾಳೆಂದು ಗೊತ್ತಿದ್ದ ಭಾಸ್ಕರ್ ಅವಳು ತನಗೆ ಯಾವುದಕ್ಕೂ ನಿರಾಕರಿಸುವುದಿಲ್ಲ ಎಂಬುದನ್ನು ತಿಳಿದುಕೊಂಡಿದ್ದ. ಅವಳಿಗೆ ತಾನಾಗಿಯೇ ಕರೆ ಮಾಡಿ ಮಾತನಾಡುತ್ತಿರಲಿಲ್ಲ. ಅವಳು ಕರೆ ಮಾಡಿದಾಗ ತನ್ನ ಅಕ್ಕಪಕ್ಕ ಯಾರಾದರೂ ಇದ್ದಿದ್ದರೆ ರಿಸೀವ್ ಮಾಡುತ್ತಿರಲಿಲ್ಲ. ತನ್ನ ಸ್ನೇಹಿತರಿಗೂ ಆ ವಿಷಯ ತಿಳಿಸಿರಲಿಲ್ಲ. ಬೆಳಗ್ಗೆಯಿಂದ ಸಂಜೆ ತನ್ನ ದೊಡ್ಡಪ್ಪನ ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗುವುದು, ಸಂಜೆ ಸ್ನೇಹಿತರ ಜೊತೆ ಸುತ್ತಾಡುವುದು, ಆಗಾಗ ಪಾರ್ಟಿ ಮಾಡುವುದು, ಟ್ರಿಪ್ ಎಂದು ಫ್ರೆಂಡ್ಸ್ ಜೊತೆ ಬೈಕ್ನಲ್ಲಿ ಸುತ್ತಾಡುವುದು, ಇದೆಲ್ಲವನ್ನೂ ಸುರಭಿ ತಾನಾಗಿಯೇ ಪ್ರಶ್ನೆ ಮಾಡಿ ತಿಳಿದುಕೊಂಡಿದ್ದಳು. ಅದು ಸಂದೇಶದಲ್ಲಿಯೇ. ಅವನ ಹುಟ್ಟುಹಬ್ಬಕ್ಕೆ ತನಗೆಂದು ಬಂದಿದ್ದ ಸ್ಕಾಲರ್ಶಿಪ್ ಹಣದಿಂದ ಅವನಿಗೆಂದು ವಾಚ್ ಕೊಡಿಸಿದ್ದಳು. ಕೆಲವೊಂದು ಬಾರಿ ಅವ ಕೇಳಿದಾಗ ತಾನು ಕೂಡಿಟ್ಟ ಹಣವನ್ನು ಕೊಟ್ಟಿದ್ದಳು. ಅವ ಮಾತ್ರ ಒಂದು ದಿನವೂ ಇವಳಿಗೆ ಉಡುಗೊರೆ ಕೊಡಿಸಲಿಲ್ಲ. ಇವಳಾಗಿಯೇ ಹೊರಗಡೆ ಭೇಟಿಯಾಗೋಣ ಎಂದು ಕರೆದರೆ ಬೇಡ, ಯಾರಾದರೂ ನೋಡಿದರೆ ತೊಂದರೆಯಾಗುತ್ತದೆ ಎನ್ನುತ್ತಿದ್ದ. ಪ್ರೀತಿ ಮಾಡುತ್ತಾನೆ ಎಂದ ಮೇಲೆ ಇವ ತನ್ನ ಜೊತೆ ಎಲ್ಲವನ್ನೂ ತಾನಾಗಿಯೇ ಹಂಚಿಕೊಳ್ಳುವುದಿಲ್ಲ ಏಕೆ ಎಂಬ ಪ್ರಶ್ನೆ ಸುರಭಿಯ ಮನದಲ್ಲಿ ಬರುತ್ತಿದ್ದಂತೆ ತಾನು ಪ್ರೀತಿಯಲ್ಲಿ ಮೋಸ ಹೋಗುತ್ತಿದ್ದೇನೆ ಎಂಬ ಸಣ್ಣ ಭಯಕ್ಕೆ ಬಿದ್ದಿದ್ದಳು. ಮತ್ತೆ ಹಾಗೇನೂ ಇಲ್ಲ, ನಾನು ಅವನನ್ನು ತುಂಬಾ ಪ್ರೀತಿಸುತ್ತೇನೆ, ಅವನನ್ನು ಬಿಟ್ಟು ಮತ್ತೆ ಯಾರನ್ನೂ ನಾನು ಪ್ರೀತಿಸುವುದಿಲ್ಲ, ಅವನಲ್ಲದೆ ಬೇರೆ ಯಾರನ್ನೂ ಮದುವೆಯೂ ಸಹ ಆಗುವುದಿಲ್ಲ ಎಂದು ತನ್ನ ಮನದಲ್ಲಿ ತಾನು ನಿರ್ಧಾರ ಮಾಡಿದ್ದಳು.
ದಿನ ಕಳೆದಂತೆ ಅವನ ಬದಲಾವಣೆ ವರ್ತನೆ ಅವಳ ಗಮನಕ್ಕೆ ಬರತೊಡಗಿತ್ತು. ಪ್ರತಿದಿನ ಅವನಿಂದ ಬರುತ್ತಿದ್ದ ಗುಡ್ ಮಾರ್ನಿಂಗ್ ಮೆಸೇಜ್ ಎರಡು ಮೂರು ದಿನಕ್ಕೊಮ್ಮೆ ಬರತೊಡಗಿತ್ತು. ಪ್ರತಿದಿನ ರಾತ್ರಿ ಬರುತ್ತಿದ್ದ ಮೆಸೇಜ್ಗಳು ಕಡಿಮೆಯಾದವು. ಅವ ತನ್ನನ್ನು ದೂರ ಇಡುತ್ತಿರುವುದು ಸುರಭಿಗೆ ವಿಪರೀತ ನೋವು ಕೊಡತೊಡಗಿತ್ತು. ಎಷ್ಟೋ ಬಾರಿ ಅವನಿಗೆ ಕೇಳಿದಳು ಏಕೆಂದು. ಅವ ಉತ್ತರಿಸದೇ ಇದ್ದು ಬಿಡುತ್ತಿದ್ದ. ಅವನನ್ನು ನೋಡಬೇಕೆಂದು ಪರಿಚಯ ನೆಪ ಮಾಡಿಕೊಂಡು ಅವ ಅಂಗಡಿಯಲ್ಲಿದ್ದಾಗ ಹೋಗುತ್ತಿದ್ದಳು. ಆದರೆ ಈಗೀಗ ಅವ ಬರುವುದನ್ನೇ ಕಡಿಮೆ ಮಾಡಿದ್ದ. ಅದೊಂದು ದಿನ ನಮ್ಮಿಬ್ಬರ ಪ್ರೀತಿಯನ್ನು ಇಲ್ಲಿಗೆ ನಿಲ್ಲಿಸೋಣ, ನಮ್ಮ ಮನೆಯಲ್ಲಿ ಇದಕ್ಕೆಲ್ಲ ಒಪ್ಪುವುದಿಲ್ಲ ಎಂದು ಸಂದೇಶ ಕಳುಹಿಸಿಬಿಟ್ಟಿದ್ದ ಭಾಸ್ಕರ್. ಅದನ್ನು ಓದಿದ ಸುರಭಿ ಅವನಿಗೆ ನೂರಾರು ಬಾರಿ ಕರೆ ಮಾಡಿದ್ದಳು. ಎಷ್ಟೋ ಸಂದೇಶಗಳನ್ನು ಕಳುಹಿಸಿದ್ದಳು. ಅವ ಉತ್ತರಿಸಲೇ ಇಲ್ಲ. ಹುಚ್ಚು ಹಿಡಿದವಳಂತೆ ಆಗಿದ್ದಳು ಈ ಹುಡುಗಿ. ಯಾರ ಬಳಿಯೂ ತನ್ನ ಮನದಲ್ಲಿದ್ದುದನ್ನು ಹೇಳಿಕೊಳ್ಳದವಳು ತನ್ನ ಸ್ನೇಹಿತೆ ವೀಣಾಳ ಬಳಿ ನಡೆದಿದ್ದ ಎಲ್ಲವನ್ನೂ ಹೇಳಿದಳು. ವೀಣಾ ಮನೆ ಇದ್ದದ್ದು ಸುರಭಿಯ ಮನೆ ಹಿಂದಿನ ಓಣಿಯಲ್ಲೇ. ಹಾಗಾಗಿ ಭಾಸ್ಕರನ ಬಗ್ಗೆ ಅವಳಿಗೂ ಅಲ್ಪ ಸ್ವಲ್ಪ ಗೊತ್ತಿತ್ತು. ಸುರಭಿ ಎಲ್ಲವನ್ನೂ ಹೇಳುತ್ತಿದ್ದಂತೆ ಒಳ್ಳೆಯದೇ ಆಯಿತು ಸುರು, ಅವನು ನೋಡೋಕ್ಕೂ ಚೆನ್ನಾಗಿಲ್ಲ, ಅಲ್ಲದೆ ಪ್ರೀತಿ ಮಾಡೋರು ಯಾರೂ ಅವನ ಥರ ನಡೆದುಕೊಳ್ಳೋಲ್ಲ, ಅವನು ನಿನ್ನ ಜೊತೆ ಟೈಮ್ ಪಾಸ್ ಮಾಡುತ್ತಿದ್ದಾನೆ, ಬಿಟ್ಟು ಬಿಡು ಹೋಗಲಿ, ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅವನ ಗುಣ ಎಂದು ಹೇಳಿದಳು. ಆದರೆ ಸುರಭಿಯ ಮನ ಕೇಳಬೇಕಲ್ಲ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಎಂಬುದನ್ನು ಯೋಚನೆ ಮಾಡುವ ವಿವೇಚನೆಯನ್ನೇ ಇರಲಿಲ್ಲ ಅವಳಿಗೆ. ಅವನಿಂದ ದೂರ ಇದೆ ತೋರಿಸುವೆ ಎಂದು ಒಂದು ದಿನ ನಿರ್ಧರಿಸಿದರೆ ಅವನೇ ಬೇಕು ನನಗೆ ಎಂದು ಮರುದಿನ ಒದ್ದಾಡುತ್ತಿದ್ದಳು. ಎಷ್ಟೋ ದಿನ ಊಟ ನಿದ್ದೆ ಬಿಟ್ಟಳು. ಅವನಿಗೆ ನಾನೆಂದರೆ ಜೀವ, ಅವನಿಗೆ ಏನೇ ತೊಂದರೆ ಆಗಿರಬೇಕು, ಅದಕ್ಕೆ ಹೀಗೆ ಮಾಡುತ್ತಿದ್ದಾನೆ ಎಂದು ತನ್ನಷ್ಟಕ್ಕೆ ತಾನೇ ಅಂದುಕೊಂಡಳು. ಪ್ರತಿದಿನ ಅವನಿಗೆ ಮೆಸೇಜ್ ಮಾಡುತ್ತಿದ್ದಳು. ದಿನ ಕಳೆದಂತೆ ಒಂದು ದಿನ ಅವನೇ ಮೆಸೇಜ್ ಮಾಡಿದ, ನನಗೆ ನಿನ್ನನ್ನು ಬಿಟ್ಟಿರಲು ಆಗುವುದಿಲ್ಲ ಎಂದು. ಈ ಹುಚ್ಚು ಹುಡುಗಿ ಅದನ್ನೇ ನಂಬಿ ಮತ್ತೆ ಅವನೊಂದಿಗೆ ಬೆರೆತಳು. ಮತ್ತೆ ಅದೇ ಮೆಸೇಜ್ಗಳು ಅದೇ ದಿನಗಳು ಮರುಕಳಿಸಿದವು. ಹೀಗೆ ತಿಂಗಳು ಕಳೆದವು. ಅವತ್ತೊಂದು ದಿನ ರಾತ್ರಿ ಭಾಸ್ಕರ್ ಸುರಭಿಯ ಮನೆ ಹಿತ್ತಲಿಗೆ ಬಂದಿದ್ದ. ಏನೋ ಸಾಹಸ ಮಾಡಿ ಬಂದಿದ್ದನ್ನು ಸುರಭಿಗೆ ಕಾಲ್ ಮಾಡಿ ಹೇಳಿದ್ದ. ಹೆದರಿ ತನ್ನ ತಂದೆ ತಾಯಿಗೆ ಗೊತ್ತಿಲ್ಲದಂತೆ ಅವನನ್ನು ಭೇಟಿಯಾದಳು ಸುರಭಿ. ಅವಳನ್ನು ಕಂಡೊಡನೆ ಒಂದು ಮುತ್ತು ಕೊಡು ಎಂದಿದ್ದ. ಅವನ ಬಾಯಿಂದ ಬಂದಿದ್ದ ಕೆಟ್ಟ ವಾಸನೆಯಿಂದ ಸುರಭಿಗೆ ಗೊತ್ತಾಯಿತು ಅವನು ಕುಡಿದಿದ್ದಾನೆಂದು. ಅಲ್ಲಿಯೇ ಅವನಿಗೆ ಬೈದಿದ್ದಳು, ಕುಡಿತೀಯಾ ನೀನು ಅಂತ. ಇದೇ ಮೊದಲು ನಾನು ಕುಡಿದಿದ್ದು, ಅದು ಫ್ರೆಂಡ್ಸ್ ಒತ್ತಾಯ ಮಾಡಿದ್ರು ಎಂದಿದ್ದ ಭಾಸ್ಕರ್. ಅವ ಹೇಳಿದ್ದು ಸುಳ್ಳೆಂದು ಗೊತ್ತಾಗದೆ ನಂಬಿದ ಸುರಭಿ ಅವನ ಕೆನ್ನೆಗೆ ಮುತ್ತು ಕೊಟ್ಟಿದ್ದಳು. ಅದೇ ಅವನಿಗೆ ರೂಢಿಯಾದಂತೆ ವಾರದಲ್ಲಿ ಒಂದು ದಿನ ರಾತ್ರಿ ಸುರಭಿಯ ಮನೆ ಹಿತ್ತಲಿಗೆ ಬಂದು ಮುತ್ತು ಪಡೆಯಲೆಂದು ಬರಲು ಶುರು ಮಾಡಿದ್ದ. ಇದು ಏಕೋ ಅತಿಯಾಯಿತು ಎಂದು ಸುರಭಿಗೆ ಅನಿಸಿದರೂ ಅವನೇ ತನ್ನನ್ನು ಮದುವೆಯಾಗುವವನು ಎಂದುಕೊಂಡಿದ್ದಳು. ಮತ್ತೊಂದೆರಡು ತಿಂಗಳು ಕಳೆಯುತ್ತಿದ್ದಂತೆ ಅವ ಮತ್ತೆ ಹಾಗೆಯೇ ಸಂದೇಶ ಕಳುಹಿಸಿದ್ದ, ನಮ್ಮಿಬ್ಬರ ಪ್ರೀತಿಯನ್ನು ಇಲ್ಲಿಗೆ ನಿಲ್ಲಿಸೋಣ ಎಂದು. ಮೊದಲಿಗಿಂತ ಹೆಚ್ಚೇ ಆತಂಕವಾಗಿತ್ತು ಸುರಭಿಗೆ. ತನ್ನ ಮನಸ್ಸು ತನ್ನ ದೇಹ ತನ್ನು ಪ್ರೀತಿಸುವವನಿಗೆ ಮಾತ್ರ ಎಂದುಕೊಂಡವಳು ಹೊರತು ಅವ ತನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದಾನೋ ಇಲ್ಲವೋ ಎಂಬ ಅನುಮಾನವನ್ನು ತನ್ನ ತಲೆಗೆ ಹಾಕಿಕೊಳ್ಳಲೇ ಇಲ್ಲ. ವೀಣಾ ಅದೆಷ್ಟೇ ಹೇಳಿದರೂ ಇವಳು ತನ್ನ ಮನವನ್ನು ಬದಲಾಯಿಸಲಿಲ್ಲ. ಹದಿನೈದು ದಿನ ಕಳೆಯುತ್ತಿದ್ದಂತೆ ಅವ ಮತ್ತೆ ಸುರಭಿಯ ಮನೆ ಹಿತ್ತಲಿಗೆ ಬಂದಿದ್ದ. ಕುಡಿದು ಕರೆ ಮಾಡಿ ಅವಳಿಗೆ ಬರಲು ಹೇಳಿ, ನೀನೇ ನನ್ನ ಜೀವ, ನಿನ್ನನ್ನು ಬಿಟ್ಟು ನನಗೆ ಇರೋಕ್ಕಾಗಲ್ಲ, ಕೆಲಸದ ಸಮಸ್ಯೆಯಿಂದಾಗಿ ಹಾಗೆ ಹೇಳಿದೆ ಎಂದು ಅವಳನ್ನು ಸಮಾಧಾನಿಸಿ ಅವಳಿಂದ ಮುತ್ತು ಪಡೆದು ಮತ್ತೆ ಅವನನ್ನೇ ನಂಬಿದಳು ಸುರಭಿ. ತಿಂಗಳುಗಳು ಉರುಳಿದಾಗ ಅವಳ ಮನ ಅರಿಯತೊಡಗಿತ್ತು ತಾನು ಪ್ರೀತಿಸುವ ಹಾಗೆ ಅವ ತನ್ನನ್ನು ಪ್ರೀತಿಸುವುದಿಲ್ಲವೆಂದು. ಅದೇಕೋ ತನ್ನ ದೇಹಕ್ಕೆ ಅವನು ಆಸೆ ಪಡುತ್ತಿರಬಹುದೆಂದು ಎಂಬ ಅನುಮಾನ ಬಂದಿತ್ತು ಅವಳಿಗೆ. ಮುತ್ತು ಕೊಡುವುದನ್ನು ಬಿಟ್ಟು ಮುಂದುವರಿಯಲು ಅವನಿಗೆ ಅವಕಾಶವೇ ಕೊಟ್ಟಿರಲಿಲ್ಲ. ಆದರೂ ಅವನ ಬಗ್ಗೆ ಅನುಮಾನಗಳು ಹೆಚ್ಚಾದವು.
ಪ್ರೀತಿ ಎಂದರೆ ನಂಬಿಕೆ ಇರಬೇಕು, ಅನುಮಾನಗಳಲ್ಲ ಎಂದು ಅವಳ ಮನ ಕೂಗಿ ಹೇಳಿತ್ತು. ತನ್ನ ಬಗ್ಗೆ ಹೇಳುವುದನ್ನೇ ಬಿಟ್ಟಿದ್ದ ಭಾಸ್ಕರನ ಮೇಲೆ ಅವಳ ನಂಬಿಕೆ ಕಡಿಮೆಯಾಗಿತ್ತು. ಅವ ಎಲ್ಲಿ ತನ್ನನ್ನು ದೂರ ಮಾಡುವನೇನೋ ಎಂಬ ಭಯ ಹುಟ್ಟಿತ್ತು. ಆ ಭಯ ಹುಟ್ಟಿಸುವ ನಿಜ ಪ್ರೀತಿ ನಿಜವಾದ ಪ್ರೀತಿಯಲ್ಲವೆಂದು ಅವಳ ಸ್ನೇಹಿತೆ ವೀಣಾ ಹೇಳಿಯೇ ಬಿಟ್ಟಿದ್ದಳು. ಅವಳ ಮಾತುಗಳಿಂದ ಆಗಾಗ ಅವ ತನ್ನನ್ನು ದೂರ ಇಡುವುದನ್ನು ಕಂಡ ಸುರಭಿ ಮನ ಕೂಗಿಬಿಟ್ಟಿತ್ತು. ಆದರೂ ಧೈರ್ಯಗೆಡಲಿಲ್ಲ ಅವಳು. ಅವ ತನ್ನನ್ನು ಪ್ರೀತಿಸುತ್ತಾನೆ, ತಾನು ಅವನನ್ನೇ ಪ್ರೀತಿಸುವುದು ಎಂದುಕೊಂಡಳು. ಪ್ರೀತಿ ಎಂಬ ಮಾಯೆಯಲ್ಲಿ ಸಿಲುಕಿ ಒದ್ದಾಡುತ್ತಲೇ ತನ್ನ ಡಿಗ್ರಿಯನ್ನು ಮುಗಿಸಿದ್ದಳು. ಸ್ನಾತಕೋತ್ತರ ಪದವಿ ಸೇರಲು ಅವಳಿಗೆ ಸೀಟ್ ಸಿಕ್ಕಿದ್ದು ತಮ್ಮ ಹಳ್ಳಿಯಿಂದ ಮೂರು ತಾಸು ದೂರವಿದ್ದ ದೊಡ್ಡ ಸಿಟಿಯಲ್ಲಿ. ಭಾಸ್ಕರನಿಗೂ ಎಲ್ಲ ಹೇಳಿ ಹಾಸ್ಟೆಲ್ಗೆ ಸೇರಿದಳು. ದಿನಗಳು ಕಳೆದಂತೆ ಅಲ್ಲಿ ಅವಳಿಗೆ ಒಳ್ಳೆಯ ಗೆಳೆಯನಾಗಿ ಸಿಕ್ಕಿದ್ದ ಸೌರಭ್. ಪುಟಿದೇಳುವ ಚೆಂಡಿನಂತಿದ್ದ ಅವ ಪ್ರತಿಯೊಬ್ಬರನ್ನೂ ಅರ್ಥ ಮಾಡಿಕೊಂಡು ಅವರ ಕಷ್ಟಗಳಿಗೆ ಸ್ಪಂದಿಸುವ ಮನ ಅವನದ್ದು. ಅರವತ್ತು ವಿದ್ಯಾರ್ಥಿಗಳಿರುವ ಕ್ಲಾಸ್ನಲ್ಲಿ ಅದೇನೋ ಅವನ ಮನಸ್ಸಿಗೆ ಹತ್ತಿರವೆನಿಸಿದ್ದು ಸುರಭಿ. ಅವಳ ಜೊತೆ ಮುಕ್ತವಾಗಿ ಮಾತನಾಡುತ್ತಿದ್ದ. ಮೊದಮೊದಲು ಓದಿಗೆ ಸಂಬಂಧಪಟ್ಟಿದ್ದನ್ನೇ ಮಾತನಾಡುತ್ತಿದ್ದರು ಇಬ್ಬರು. ಅದೇ ಸ್ನೇಹವಾಗಿ ಮಾರ್ಪಟ್ಟಿತು. ಆರು ತಿಂಗಳಲ್ಲಿ ಇಬ್ಬರ ಮಧ್ಯೆ. ಆ ಸ್ನೇಹದ ಸಲಿಗೆಯಿಂದ ಸುರಭಿ ತನ್ನ ಮತ್ತು ಭಾಸ್ಕರನ ಬಗ್ಗೆ ಎಲ್ಲವನ್ನೂ ಅವನಿಗೆ ಹೇಳಿದ್ದಳು. ಇವಳ ಸೌಮ್ಯ ಸ್ವಭಾವದ ಗುಣ ಸೌರಭ್ಗೆ ತುಂಬಾನೇ ಹಿಡಿಸಿತ್ತು. ಆದರೆ ಇವಳು ಭಾಸ್ಕರನ ಬಗ್ಗೆ ಹೇಳಿದಾಗಲೆಲ್ಲ ಅವನಿಗೆ ಹಿಂಸೆಯಾಗುತ್ತಿತ್ತು. ಭಾಸ್ಕರನ ಫೋಟೋ ನೋಡಿಯೇ ಅವನು ಸುರಭಿಗೆ ಸರಿಯಾದ ಜೋಡಿಯಲ್ಲವೆಂದು ನೇರವಾಗಿ ಹೇಳಿಯೇ ಬಿಟ್ಟಿದ್ದ ಅವಳಿಗೆ. ಆದರೂ ಸುರಭಿ ತನ್ನ ಮನವನ್ನು ಬದಲಾಯಿಸಿಬಿಟ್ಟಳು. ಭಾಸ್ಕರನೇ ತನಗೆ ಎಂದು. ರಜೆಗೆಂದು ಊರಿಗೆ ಬಂದಾಗ ಭಾಸ್ಕರ್ ಅವಳನ್ನು ಭೇಟಿಯಾಗಲು ಬಂದಿರಲಿಲ್ಲ. ತಾನು ಬೇರೆ ಊರಿನಲ್ಲಿದ್ದಿದ್ದು ಗೊತ್ತಿದ್ದರೂ ಅವಳನ್ನು ಒಂದು ಬಾರಿಯೂ ನೋಡಲು ಹೋಗಿರಲಿಲ್ಲ. ಮತ್ತೆ ಅದೇ ದೂರವಾಗುವ ಮಾತು ಮಾತನಾಡುತ್ತಿದ್ದ. ಅದು ಸುರಭಿಗೆ ಹಿಂಸೆಯಾಗಿ ಬಿಟ್ಟಿತ್ತು. ಆ ರಜೆಯ ಅವಧಿಯಲ್ಲಿ ಸೌರಭ್ ದೊಡ್ಡ ಸರ್ಕಾರಿ ಹುದ್ದೆಯಲ್ಲಿದ್ದ ತನ್ನ ತಂದೆಯ ಸಹಾಯದಿಂದ ಭಾಸ್ಕರನ ಬಗ್ಗೆ ಎಲ್ಲವನ್ನೂ ಪತ್ತೆ ಹಚ್ಚಿದ್ದ. ಸುರಭಿಯಷ್ಟೇ ಅಲ್ಲದೆ ಹೀಗೆ ಎಷ್ಟೋ ಜನ ಹುಡುಗಿಯರ ಜೊತೆ ಅವ ಪ್ರೀತಿಯ ನಾಟಕವಾಡಿದ್ದಾನೆ. ಕುಡಿಯುವುದಲ್ಲದೆ ಕುಡಿಯುವುದೊಂದೇ ಅಲ್ಲದೆ ಗುಟ್ಕಾ, ಸಿಗರೇಟ್ ಎಂಬ ಕೆಟ್ಟ ಚಟಗಳ ದಾಸನಾಗಿದ್ದಾನೆ ಎಂದು ಸುರಭಿಗೆ ಅರ್ಥ ಮಾಡಿಸುವುದೇ ಅವನಿಗೆ ದೊಡ್ಡ ತೊಂದರೆಯಾಗಿತ್ತು. ಎಷ್ಟೊಂದು ಬಾರಿ ತಿಳಿಸಿ ಹೇಳಿದ್ದ ಸುರಭಿಗೆ ಸತ್ಯವನ್ನು ಅರಗಿಸಿಕೊಳ್ಳುವ ಶಕ್ತಿಯೇ ಇಲ್ಲದಂತಾಗಿತ್ತು. ಭಾಸ್ಕರನ ಸುಳ್ಳು ಪ್ರೀತಿ ತನಗೆ ಅರ್ಥ ಆಗಿದ್ದ ದಿನ ಸುರಭಿ ಸೌರಭನ ಮುಂದೆ ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಅವಳ ದುಃಖ ಅಂದೇ ಕೊನೆಯಾಗಲಿ ಎಂದು ಸೌರಭ್ ಅವಳನ್ನು ಸಮಾಧಾನಿಸಲು ಹೋಗಿರಲಿಲ್ಲ. ಮೊದಲು ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಆಗಿದ್ದ ನೀನು ಅವನು ಸಿಕ್ಕ ನಂತರ ನಿನ್ನ ಪ್ರೋಗ್ರೆಸ್ ರಿಪೋರ್ಟ್ ನೋಡಿದ್ಯಾ? ನೀನೊಬ್ಬಳೇ ಮಗಳೆಂದು ಚೆನ್ನಾಗಿ ಬೆಳೆಸಿದ ನಿನ್ನ ತಂದೆ ತಾಯಿ ನಿನ್ನನ್ನು ಓದು ಅರ್ಧಕ್ಕೆ ಬಿಟ್ಟು ಕುಡಿತ, ಸಿಗರೇಟ್ ಮುಂತಾದ ಕೆಟ್ಟ ಚಟಗಳಿರುವವನಿಗೆ ಮದುವೆ ಮಾಡಲು ಒಪ್ಪುವರೇ? ಬ್ಯಾಂಕಿನಲ್ಲಿ ಕೆಲಸ ಮಾಡಬೇಕೆಂಬ ನಿನ್ನ ಗುರಿ ಮರೆತು ಊಟ ನಿದ್ದೆ ಬಿಟ್ಟು ನೀನು ನಿನ್ನನ್ನು ಪ್ರೀತಿಸಿದ ವ್ಯಕ್ತಿಯ ಬಗ್ಗೆ ಇಷ್ಟೊಂದು ತಲೆ ಕೆಡಿಸಿಕೊಂಡಿರುವೆಯಲ್ಲ. ನಿಜವಾಗಿ ಪ್ರೀತಿಸುವವರು ನಿನ್ನ ಕನಸನ್ನು ನನಸು ಮಾಡಲು ಮೆಟ್ಟಿಲಾಗುತ್ತಾರೆ ಹೊರತು ಈ ರೀತಿ ನಿನ್ನನ್ನು ಕುಗ್ಗಿಸುವುದಿಲ್ಲ ಎಂದು ಅರ್ಥ ಮಾಡಿಸಿದ. ಅದೇ ದಿನ ರಾತ್ರಿ ಭಾಸ್ಕರನಿಗೆ ಕರೆ ಮಾಡಿ ಸುರಭಿ ತುಂಬಾನೇ ಬೈದಿದ್ದಳು. ಅವನ ಹೊಲಸು ಗುಣಗಳನ್ನು ಅವನ ಮುಂದೆಯೇ ಬಿಚ್ಚಿಟ್ಟಿದ್ದಳು. ಅವನು ಹೇಳಿರದ ಎಷ್ಟೋ ಸತ್ಯಗಳನ್ನು ತಾನೇ ಅವನಿಗೆ ನೆನಪಿಸಿದ್ದಳು. ಇನ್ಯಾವತ್ತೂ ನಾನು ನಿನ್ನ ಮುಖವನ್ನು ನನ್ನ ಜೀವನದಲ್ಲಿ ನೋಡಲು ಇಷ್ಟಪಡುವುದಿಲ್ಲ. ನೀನು ನನ್ನ ವಿಷಯಕ್ಕೆ ಬಂದರೆ ನಾನು ಸುಮ್ಮನಿರುವವಳಲ್ಲ ಎಂಬ ಕೊನೆ ಮಾತಿನೊಂದಿಗೆ ಫೋನ್ ಕಟ್ ಮಾಡಿದ್ದಳು. ಅಂದಿನಿಂದ ಅವಳ ಖುಷಿಗೆ ಕಾರಣವಾಗಿದ್ದ ಸೌರಭ್ ಅವನ ಜೊತೆ ಓದು, ಆಟ ಎಲ್ಲವೂ ಅವಳಿಗೆ ಪ್ರಿಯವಾಗಿತ್ತು. ಪಂಜರದಲ್ಲಿದ್ದ ಹಕ್ಕಿಯನ್ನು ಹೊರಗೆ ಹಾರಲು ಬಿಟ್ಟಂತಾಗಿತ್ತು ಅವಳ ಮನ. ಕೆಳಗೆ ಇಳಿದಿದ್ದ ಅವಳ ಪರೀಕ್ಷಾ ಅಂಕಗಳು ನಿಧಾನವಾಗಿ ಇದ್ದವು. ಎಂದೋ ಮರೆತಿದ್ದ ಅವಳ ನಗು ವಾಪಸ್ಸಾಗಿತ್ತು. ಯಾರೋ ಬಿಟ್ಟು ಹೋಗುವರೆಂಬ ಭಯವಿರಲಿಲ್ಲ. ಯಾರ ಬಗ್ಗೆಯೂ ಯೋಚನೆ, ಅನುಮಾನವಿರಲಿಲ್ಲ. ಸೌರಭ್ನ ಸ್ನೇಹ ಅವಳಿಗೆ ಭಾಸ್ಕರನಿದ್ದರೆ ಜೀವನವಲ್ಲ, ತನ್ನಿಂದಲೇ ತನ್ನ ಜೀವನ ಎಂದು ಅರ್ಥ ಮಾಡಿಸಿತ್ತು. ಬಾವಿಯಲ್ಲಿರುವ ಕಪ್ಪೆಯಂತಿದ್ದವಳು ಸಮುದ್ರದಲ್ಲಿರುವ ತಿಮಿಂಗಿಲದಂತಾಗಿದ್ದಳು. ಸ್ನಾತಕೋತ್ತರ ಪದವಿ ಮುಗಿಯುತ್ತಿದ್ದಂತೆ ಅದೇ ಸಿಟಿಯಲ್ಲೇ ಬ್ಯಾಂಕ್ ಕೋಚಿಂಗ್ಗೆ ಸೇರಿಕೊಂಡಿದ್ದಳು ಸೌರಭ್ನ ಜೊತೆ. ತನ್ನಿಷ್ಟದಂತೆಯೇ ಬ್ಯಾಂಕಿನಲ್ಲಿ ಕೆಲಸವೊಂದು ಸಿಕ್ಕಿತ್ತವಳಿಗೆ ಅದೇ ಊರಿನಲ್ಲಿ. ಸೌರಭ್ ತನ್ನದೇ ಆದ ಒಂದು ಸ್ವಂತ ಉದ್ಯೋಗ ಆರಂಭಿಸಿ ಯಶಸ್ಸಿನ ಹಾದಿಯಲ್ಲಿದ್ದ. ಕೆಲಸಕ್ಕೆ ಸೇರಿಕೊಂಡು ಆಗಲೇ ಒಂದು ವರ್ಷವೇ ಕಳೆದಿತ್ತು. ಈಗವಳಿಗೆ ಚೆನ್ನಾಗಿ ಅರ್ಥವಾಗಿತ್ತು, ತನಗೆ ಭಾಸ್ಕರನ ಮೇಲಾಗಿದ್ದು ಬರೀ ಆಕರ್ಷಣೆಯಷ್ಟೇ. ನಿಜವಾದ ಪ್ರೀತಿ ತನಗೆ ಭಯ ಹುಟ್ಟಿಸುವುದಿಲ್ಲ, ನಾನಿರುವೆ ಎಂಬ ಧೈರ್ಯ ತುಂಬುತ್ತದೆ ಎಂದು. ಭಾಸ್ಕರ್ ತನ್ನಿಂದ ದೂರಾದರೆ ಅವನ ನೆನಪಿನಲ್ಲೇ ನಾನು ಜೀವನ ಕಳೆಯುವೆ. ಸುರಭಿ, ನನಗೆ ನಿನ್ನ ಹಳೆಯ ದಿನಗಳ ಬಗ್ಗೆ ಬೇಕಿಲ್ಲ. ಆದರೆ ಮುಂದೆ ಬರುವ ದಿನಗಳಲ್ಲಿ ನಿನ್ನ ಜೊತೆ ನಾನಿರಬೇಕೆಂಬ ಆಸೆ ನನಗೆ ನನ್ನ ಜೀವನದ ಕೊನೆಯ ದಿನದವರೆಗೂ ಎಂದಿದ್ದ. ನೀ ನನ್ನ ನಂಬಿಕೆ, ಧೈರ್ಯವಾಗಿರುವೆ ಸೌರಭ್, ನಿನ್ನನ್ನು ಬಿಟ್ಟಿರಲು ಸಾಧ್ಯವೇ ಇಲ್ಲ ನನಗೆ ಎಂದು ಸುರಭಿ ಅವನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದಳು. ನಡೆದ ಎಲ್ಲ ವಿಷಯವನ್ನು ವೀಣಾಳಿಗೆ ತಿಳಿಸಿದಾಗ, ನೀನು ಯಾರನ್ನು ಬಿಟ್ಟಿರಲು ತಯಾರಾಗಿರುವೆಯೋ ಅದು ನಿಜವಾದ ಪ್ರೀತಿಯಲ್ಲ, ಯಾರನ್ನು ಬಿಟ್ಟಿರಲು ನಿನಗೆ ಸಾಧ್ಯವಿಲ್ಲವೋ ಅದು ನಿಜವಾದ ಪ್ರೀತಿ ಎಂದಿದ್ದಳು. ನಿಜ ವೀಣಾ, ನನಗೆ ಭಾಸ್ಕರನ ಮೇಲೆ ನಿಜವಾದ ಪ್ರೀತಿಯಾಗಿದ್ದರೆ ಸೌರಭ್ ಮೇಲೆ ಪ್ರೀತಿ ಹುಟ್ಟುತ್ತಲೇ ಇರಲಿಲ್ಲ. ನಿಜವಾದ ಪ್ರೀತಿ ಆಗೋದು ಒಂದೇ ಬಾರಿ ಅಂತೆ ಜೀವನದಲ್ಲಿ ಎಂದಿದ್ದ. ಸುರಭಿ ನಿಜವಾದ ಪ್ರೀತಿಯ ಅರ್ಥ ತಿಳಿದಿತ್ತು.